ಹಾಯ್, ಹಲೋ, ನಮಸ್ಕಾರ. Welcome back to Soumya Jagattu Hunsur YouTube channel. ಇವತ್ತಿನ ವಿಡಿಯೋದಲ್ಲಿ ಲಾಸ್ಟ್ ಫ್ರೈಡೇ ಈವ್ನಿಂಗ್ vlogನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. So around evening seven o'clock ಆಗಿತ್ತು. ಆಲ್ರೆಡಿ ಅಡುಗೆ ಮಾಡೋದಕ್ಕೆ ಅಂತ ಹೇಳಿ ರೆಡಿ ಮಾಡ್ತಾ ಇದ್ದೆ. ಸೊ ಇಲ್ಲಿ ಆಲ್ರೆಡಿ ಅನ್ನ ಮಾಡಾಗಿತ್ತು. ನನ್ನ ಮಗಳು ಆಟ ಆಡ್ತಾ ಇದ್ಲು ಕೂಡ, ಅವಳ ಜೊತೆಗೆ ಆಟ ಆಡ್ಕೊಂಡು ಸ್ವಲ್ಪ ಅಡುಗೆ ಮಾಡಿಕೊಂಡು ಬೀನೀಸು ಮತ್ತು ಬೇಳೆ ಸಾಂಬಾರು ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೆ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಂದ ಶುರು ಮಾಡ್ತಾಯಿದ್ದೀನಿ. ಇದು ತುಂಬ ಇಂಪಾರ್ಟೆಂಟ್ vlog ಆಗಿದೆ, ಕಂಪ್ಲೀಟಾಗಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಇದು ಬೀನೀಸು ಮತ್ತು ಬೇಳೆ ಬೇಯಿಸಿರುವಂಥ ನೀರು. ಯಾರು ಮ ಯಾವ ಮನೆಯಲ್ಲಿ ಮಕ್ಕಳು ಚಿಕ್ಕವ್ರು ಇರ್ತಾರೋ, ಸೊ ಇನ್ನೂ ಸಾಂಬಾರನ್ನು ತಿನ್ನಿಸ್ತಾ ಇರಲ್ಲ, ಈ ಥರ ಕೂಗಿಸ್ಬೇಕಾದ್ರೆ ಬೇಳೆ ಮತ್ತು ಬೀನೀಸ್ ಎರಡನ್ನೂ ಒಟ್ಟಿಗೆ ಹಾಕಿ ಕೂಗಿಸಿ ಅದಕ್ಕೆ ಸ್ವಲ್ಪ ಉಪ್ಪಾಕಿ ಬೇಯಿಸಿದ್ರೆ ನೀವು ಆ ಮಗುಗೆ ಊಟಕ್ಕೆ ಅನ್ನ ತಿನ್ನಿಸೋದಕ್ಕೆ ಅಥವಾ ಮುದ್ದೆ ತಿನ್ನಿಸೋದಕ್ಕೆ ತೊಗೊಬೋದು. ಸೊ ನಾನು ಅದಕ್ಕೆ ಮಸಾಲೆ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ ಸಾಂಬಾರಿಗೆ ಅಂತ ಹೇಳಿ. ಇದ್ರ ಜೊತೆಗೆ ಸ್ವಲ್ಪ ಹಪ್ಪಳ ಏನಾದರೂ ಹಾಕ್ಕೊತೀವಿ. ಸೊ ಅದಲ್ಲದೆ ಊರಿಗೆ ನನ್ನ ಮಗಳನ್ನ ಕರ್ಕೊಂಬರಕ್ಕೆ ಹೋಗಬೇಕಾದ್ರೆ ನಮ್ಮ ಹೊಲದಲ್ಲೇ, ಹೊಲದ ಪಕ್ಕದಲ್ಲಿ ಪಾಲಕ್ ಸೊಪ್ಪನ್ನ ಬೆಳೆದಿದ್ರು ಅವರು, ಕಟ್ಟಿ ಮಾರೋದಕ್ಕೆ ರೆಡಿ ಮಾಡ್ತಾಯಿದ್ರು. ತುಂಬ ಅಂದರೆ ತುಂಬ ಫ್ರೆಶ್ ಆಗಿತ್ತು. ಬೆಳಗ್ಗೆನೇ ಪಾಲಕ್ ಪಲಾವ್ ಮಾಡೋಣ ಅಂತ ಹೇಳಿಬಿಟ್ಟು, ಇದು ಹೆಲ್ತ್ಗೆ ತುಂಬ ಒಳ್ಳೆಯದು. ಸೊ ಮಕ್ಕಳಿಗೆ ವೀಕ್ಲಿ ಒನ್ಸ್ ಆದರೂ ಪಾಲಕ್ ಸೊಪ್ಪನ್ನ ಏನಾದರೂ ಆ ಮಗು ಯಾವುದನ್ನು ತಿನ್ನುತ್ತೋ ಅದರಲ್ಲೇ ಎರಡು ಎಲೆ ಅಥವಾ ಮೂರು ಎಲೆನ ಹಾಕಿ ಬೇಯಿಸಿ ಮಗುಗೆ ತಿನ್ನಿಸಿ, ಐರನ್ ಕಂಟೆಂಟ್ ಇನ್ಕ್ರೀಸ್ ಆಗುತ್ತೆ. ಅದ್ರ ಜೊತೆಗೆ ಮಗು ಕೂಡ ಹೆಲ್ತಿಯಾಗಿ ಕೂಡ ಇರುತ್ತೆ ಅಂತ ಹೇಳಿ ಹೇಳ್ತೀನಿ. ಸೊ ನನ್ನ ಮಗಳಿಗಂತೂ ನಾನು ಮಿಸ್ ಮಾಡದೆ ಕ್ಯಾರೆಟ್ ಆಗಿರ್ಬೋದು ಅಥವಾ ಕ್ಯಾಲ್ಶಿಯಂ ಇಂಪಾರ್ಟೆಂಟ್ ಆಗಿರುವಂಥ ಎಲ್ಲ ಐಟಮ್ಸ್ಗಳನ್ನೂ ಅವಳಿಗೆ ಕಾನ್ಸಂಟ್ರೇಟ್ ಮಾಡಿ ನಾನು ಪ್ರತಿದಿನ ಅವಳಿಗೆ ಎಷ್ಟು ಕ್ಯಾಲೋರೀಸ್ಗಳನ್ನ ಕೊಡ್ಬೋದು ಅನ್ನೋದನ್ನು ನೋಡಿಕೊಂಡು ನಾನು ಅಡುಗೆ ಮಾಡ್ತೀನಿ ಸ್ವಲ್ಪ. ಸೊ ಇದನ್ನು ಬೆಳಗ್ಗೆ ಅಟ್ಲೀಸ್ಟ್ ಅವಳಿಗೆ ಮೊಟ್ಟೆಯಲ್ಲಿ ಹುರಿದಾದ್ರೂ ಕೊಡ್ತೀನಿ. ಸೊ ಇಲ್ಲಿ ನೋಡ್ಬೋದು ನಾನು ಅಡುಗೆ ಮಾಡ್ತಾಯಿದ್ದೀನಿ, ಅಲ್ಲಿಗೆ ಬಂದಿದ್ದಾಳೆ. ನಾನು ಇದನ್ನು ಬರೀಬೇಕು, ಅಳಿಸ್ಕೊಡಿ ಅಮ್ಮ, ಬರೀತೀನಿ. ಬೆಳಗ್ಗೆ ಬರೆದಿಟ್ಟಿದ್ಲು, ಅದನ್ನು ರಬ್ ಮಾಡಿರಲಿಲ್ಲ. ಸೊ ಅದನ್ನು ನಾನು ಬರೀಬೇಕು ಅಂತ ಹೇಳಿ ಅಲ್ಲಿಗೆ ಬಂದಿದ್ಲು. ನಾನು ಕೂಡ ಅಡುಗೆ ಮಾಡಿಕೊಂಡು, ಆಲ್ಮೋಸ್ಟ್ ಮಕ್ಕಳಿರೋ ಮನೆ ಅಂತ ಹೇಳಿದ್ರೆ ಕೆಲಸದ ಜೊತೆಗೆ ಮಕ್ಕಳು ಕೂಡ ಇಂಪಾರ್ಟೆಂಟ್ ಆಗ್ತಾರೆ. ಸೊ ಅದಕ್ಕೋಸ್ಕರ ನಾನೇನು ಮಾಡಿದೆ, ಅವಳ ಜೊತೆಲಿ ಆಟ ಆಡ್ತಾಯಿದ್ದೆ. ಸೊ ಯಾರೆಲ್ಲ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾಯಿದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಮೊದಲನೇ ನೋಟಿಫಿಕೇಷನ್ ಸಿಗುತ್ತೆ. Thank you. ಅದರ ಜೊತೆಗೆ ಇಲ್ಲಿ ನೋಡ್ಬೋದು, ಮೀಶೋಯಿಂದ ಒಂದು ಅವಳ, ನಾನು ನಿಮಗೆ ಹೇಳಿದ್ದೆ ಕೆಲವೊಂದು ಟಾಯ್ಸ್ಗಳನ್ನ ನಾನು ಕಾನ್ಸಂಟ್ರೇಟ್ ಮಾಡಿ ಪರ್ಚೇಸ್ ಮಾಡ್ತೀನಿ ಅಂತ ಹೇಳಿದ್ರೆ, ಒಂದು ಅವಳ ಬ್ರೈನ್ ಡೆವಲಪ್ಮೆಂಟ್ಸ್ಗಳಿಗೆ ಪರ್ಚೇಸ್ ಮಾಡ್ತೀನಿ, ಇನ್ನೊಂದು ಅವಳು ಇಷ್ಟಪಟ್ಟಿದ್ದು ಕೂಡ ಪರ್ಚೇಸ್ ಮಾಡ್ತೀವಿ. ಅದರ ಜೊತೆಗೆ ಇದು ರಿಲ್ಯಾಕ್ಸಿಂಗ್ ಆಗಿ ಮಕ್ಕಳು ಮೊಬೈಲನ್ನು ಜಾಸ್ತಿ ನೋಡ್ತಾ ಇರೋವಂಥ ಮಕ್ಳುಗಳಿಗೆ ಅಥವಾ ನಮಗೂ ಕೂಡ ರಿಲ್ಯಾಕ್ಸಿಂಗ್ ಆಗಿರುತ್ತೆ ಅಂತ ಹೇಳಿ ಒಂಥರ ಚೆನ್ನಾಗಿತ್ತು ಈ ಟಾಯ್, ಇದನ್ನು ಪರ್ಚೇಸ್ ಮಾಡ್ದು. ಸೊ ಈ ರೀತಿಯಾಗಿ ಪ್ಯಾಕಿಂಗ್ ಆಗಿ ಬಂದಿತ್ತದು. ಅವಳಿಗೂ ಕೂಡ ಇದು ಇಷ್ಟ ಆಯಿತು. ತುಂಬ ಹೊತ್ತು ಅದ್ರ ಜೊತೆಲಿ ಈಗ ಆಟ ಆಡ್ತಾಳೆ ಕೂಡ. ಇದು ಲಾಸ್ಟ್ Friday vlog ಆಗಿದೆ.
ಇದನ್ನು ಪ್ಯಾಕೇಜಿಂಗು ಸಿಂಪಲ್ಲಾಗಿ ಒಂದು ಕವರಲ್ಲಿ ಬಂದಿತ್ತು. ಮೀಶೋ ಆ್ಯಪಲ್ಲಿ ಇದನ್ನು ಪರ್ಚೇಸ್ ಮಾಡಿದೆ. Just one forty nine rupees, around one fifty rupees ಇದಾಗಿದೆ. ಎರಡು ಟಾಯ್ ಇದರಲ್ಲಿದೆ. ಸೊ ನಿಜವಾಗ್ಲೂ ಇದು ತುಂಬ ಚೆನ್ನಾಗಿದೆ. ಅದ್ರದ್ದು ಆಟ ಆಡೋದಕ್ಕೂ ಮತ್ತು ಟೈಮಿಂಗು, ಅದರದ್ದು ಶೇಪು ತುಂಬ ಚೆನ್ನಾಗಿತ್ತು. ನನ್ನ ಮಗಳು ಅದು ಶೇಪ್ ನೋಡಿ ತುಂಬ ಖುಷಿಪಟ್ಲು. ಅಮ್ಮ ಲವ್ you ಅಮ್ಮ, ಲವ್ you ಅಮ್ಮ ಅಂತ ಹೇಳಿ ಹೇಳ್ತಾ ಇದ್ಲು. ಸೊ ನೀವು ಎಷ್ಟೇ ಬ್ಯುಸಿ ಲೈಫ್ ಇರಲಿ, ದಯವಿಟ್ಟು ನಿಮ್ಮ ಮನೇಲಿ ಮಗು ಇದೆ ಅಂತ ಹೇಳಿದರೆ ಆ ಮಗುಗೆ ಟೈಮ್ ಕೊಡಿ. ನೀವು ಮಕ್ಕಳಾಗಿ ಒಂದು ಆ ಮಗು ಜೊತೆಲಿ ಆಟ ಆಡಿದಾಗ ನಿಮ್ಮ ಲೈಫ್ಗೆ ಸಾರ್ಥಕತೆ ಸಿಕ್ದಂಗೆ ಆಗತ್ತೆ. ಆ ಮಗುಗೂ ಕೂಡ ನನ್ನ ಜೊತೇಲಿ ಯಾರೋ ಇದ್ದಾರೆ, ನನ್ನ ಜೊತೇಲಿ ಇಷ್ಟು ಚೆನ್ನಾಗಿ ಆಟ ಆಡ್ತಾರೆ. ನೀವು ಲಕ್ಷ ಲಕ್ಷ ಸಂಪಾದನೆ ಮಾಡ್ತಾ ಇರ್ತೀರ, ಆದರೆ ನಿಮ್ಮ ಮಕ್ಳ ಹತ್ರ ನೀವೇ ಕೂತು ಊಟ ಮಾಡೋದಕ್ಕೆ ಟೈಮ್ ಸಿಗೋದಿಲ್ಲ, ನಿಮ್ಮ ಮಕ್ಳ ಹತ್ರ ಕೂತು ಎರಡು ಮಾತಾಡೋದಕ್ಕೆ ಟೈಮ್ ಸಿಗೋದಿಲ್ಲ. ಸೊ ಆ ರೀತಿ ನಿಮ್ಮ ಲೈಫನ್ನು ನೀವು ಲೀಡ್ ಮಾಡಿಬಿಡಿ. ದಯವಿಟ್ಟು ಎಲ್ಲ ಪೇರೆಂಟ್ಸ್ಗೆ ಹೇಳೋದಿಷ್ಟೇ, ಮಗು ಅದು ಸ್ಕೂಲ್ಗೆ ಹೋಗಿ ಬಂದಿದೆ ಅಂತ ಹೇಳಿದ್ರೆ ಸಂಜೆ ಟೈಮ್ ಆ ಮಗುನ ಕೂರಿಸ್ಕೊಂಡು ಮಾತಾಡಿ, ಏನು ಮಾಡಿದೆ, ಎಲ್ಲಿ ಹೋಗಿದ್ರಿ, ಇವತ್ತು ಸ್ಕೂಲಲ್ಲಿ ಏನಾಯಿತು, ಪ್ರತಿಯೊಂದನ್ನು ನೀವು ಕ್ವಶನ್ ಮಾಡಿ ಕೇಳೋದ್ರಿಂದ ಮಗು ಕೂಡ ಮನಸ್ಸಲ್ಲಿರುವಂಥ ಕೆಲವೊಂದು ಇನ್ಫಾರ್ಮೇಷನ್ ಅಥವಾ ಏನೋ ಒಂದು ಆ ಅಪ್ಪನಿಗೆ ಹೇಳಬೇಕು, ಅಮ್ಮನಿಗೆ ಹೇಳಬೇಕು ಅನ್ನೋ ಆತುರತೆ ಆ ಮಗುಗಿರುತ್ತೆ. ನೀವು ಸಮಾಧಾನದಿಂದ ಕೂತ್ಕೊಂಡು ಅಮ್ಮ ಆಗಲಿ ಅಪ್ಪ ಆಗಲಿ, ಅಪ್ಪ ಒನ್ ಅವರ್ ಅಮ್ಮ ಕೆಲಸ ಮಾಡ್ತಾ ಇರ್ತಾರ, ಅಪ್ಪನ ಹತ್ರ ಹೋ ಅಪ್ಪನೇ ಹೋಗಿ, ಯಾರು ತಂದೆ ಆಗಿರ್ತೀರೋ ಅವ್ರು ಹೋಗಿ ಕೂತ್ಕೊಂಡು ಆ ಮಗು ಜೊತೆ ಮಾತಾಡಿ. ತಾಯಂದಿರು ಅಷ್ಟೇ, ಮಲಗೋ ಟೈಮಲ್ಲೇ ಮಗುನ ಮಲಗಿಸ್ತಾ ಇದ್ದೀರಾ ಅಂದರೆ ಮಗು ಜೊತೆ ಮಾತಾಡಿ. ಸುಮ್ಮನೆ ಏನೋ ಹಾಡು ಹಾಕ್ಕೊಂಡು ಕೇಳಿಸಿ ಮಲಗಿಸೋದಕ್ಕಿಂತ ಆ ಮಗು ಜೊತೆ ಒಂದು ಒಳ್ಳೆ ಬಾಂಡೇಜನ್ನು ಬೆಳೆಸ್ಕೊಳ್ಳಿ. ಆ ಮಗುಗೂ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಲೈಫ್ ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಒಂದು ಆ ಮಗುಗೆ ನಾವೇ ಪ್ರಪಂಚ. ಆ ಪ್ರಪಂಚಕ್ಕೆ ನಾವು ಎಷ್ಟು ಏನನ್ನು ಹೇಳಿದ್ರೂ ಆ ಪ್ರಪಂಚ ಅದನ್ನು ರಿಸೀವ್ ಮಾಡುತ್ತೆ ಅಂದಾಗ ಆದಷ್ಟು ಒಳ್ಳೆಯದನ್ನು ಹೇಳ್ಕೊಟ್ಟು ಮಗು ಮುಂದೆ ಒಳ್ಳೆಯದಾಗಿ ಮಾತಾಡಿ. ತುಂಬ ನಾನು ಅಬ್ಸರ್ವ್ ಮಾಡಿದ್ದೀನಿ, ಅದರಲ್ಲೂ ಈ ರೂರಲಲ್ಲಿರುವಂಥ ಹಳ್ಳಿ ಮಕ್ಕಳುಗಳ ಮನೆಯಲ್ಲಿ ಹೇಗಿರುತ್ತೆ ಅಂತ ಹೇಳಿದ್ರೆ, ನಮ್ಮ ಅಪ್ಪ ಅಮ್ಮಂದಿರು ಇರುವಂತಹ ಆ ಒಂದು ಬ್ರೈನ್ ಏನು ಮಿಸ್ ನಮ್ಮ ನಮ್ಮ ಜಗಳಗಳು ಏನಿರುತ್ತೋ ಅದನ್ನೆಲ್ಲ ಮಕ್ಳ ಮುಂದೆ ತೋರಿಸ್ಕೊಳ್ಳುವಂಥದ್ದು, ಮಗು ಮುಂದೆ ಅವರ ಪರ ಇದಕ್ಕೆ ಅವ್ರಿಗೆ ಬೈಯೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಮಗು ಮೇಲೆ ತೋರಿಸುವಂಥದ್ದು, ಅದನ್ನೆಲ್ಲ ಮಾಡಬೇಡಿ. ನಾ ಮಗುನ ಆಟ ಆಡೋಕ್ಕೆ ಬಿಡಿ, ನೀವು ಮಾತಾಡಿಸಿ, ಆಟ ಆಡಿಸಿ, ನೀವು ಮಕ್ಕಳಾಗಿ ಆಟಾಡಿ. ನಿಮ್ಮ ನಿಮ್ಮ ಬ್ಲಡ್ ಪ್ರೆಷರ್ ಕೂಡ ಕಮ್ಮಿ ಆಗುತ್ತೆ, ನಿಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ಸೊ ಇದು ನನ್ನ ಮಗಳ ಜೊತೆ ಆಟ ಆಡಾದಮೇಲೆ ಸ್ವಲ್ಪ ಅವಳಿಗೆ ಅನ್ನ ತಿನ್ನಿಸಿದೆ, ಬೇಳೆ ಬೇಯಿಸಿರೋ ನೀರಲ್ಲಿ. ಅದಾದಮೇಲೆ ಮಸಾಲೆ ರುಬ್ಬಿದ್ದೀನಿ. ತುಂಬ ಜನ ಸಾಂಬಾರು ಮಾಡ್ತಾರೆ, ಯಾ ಸಾಂಬಾರು ಯಾವುದು, ಗೊಜ್ಜು ಯಾವುದು ಏನೂ ಇರೋದಿಲ್ಲ, ಎಲ್ಲ ಒಂದೇ ರೀತಿ ಇರುತ್ತೆ. ಸಾಂಬಾರು ಅಂತ ಹೇಳಿದ್ರೆ ನಮ್ಮ ಮಂಡ್ಯ ಸ್ಟೈಲಲ್ಲಿ ಅಥವಾ ನಮ್ಮ ಅಮ್ಮನ ಮನೆ ಸೈಡಲ್ಲಿ ಸಾಂಬಾರು ಅಂತ ಹೇಳಿದ್ರೆ ತೆಳ್ಳಕ್ಕೆ ಸಾಂಬಾರನ್ನ ಮಾಡ್ತೀವಿ.
ಗೊಜ್ಜು ಅಂತ ಹೇಳಿದ್ರೆ ಸ್ವಲ್ಪ ಗ್ರೇವಿ ಟೈಪ್ ಬರುತ್ತೆ. ಕೆಲವ್ರ ಮನೆಗಳಲ್ಲಿ ಸಾಂಬಾರು ಅದೇ ರೀತಿ ಇರುತ್ತೆ, ಗೊಜ್ಜು ಅದೇ ರೀತಿ ಇರುತ್ತೆ. ನಮ್ಮಮ್ಮ ಸಾಂಬಾರು ಮಾಡ್ತಾರೆ, ಕಾಯಿ ಹಾಕುವಂಥದ್ದೇ ಸ್ವಲ್ಪ ಕಮ್ಮಿ ಇರ ಕಮ್ಮಿ ಇದ್ದರೂ ಕೂಡ ಮಸಾಲೆ ನೀಟಾಗಿ ಹಾಕಿ ತೆಳ್ಳಗೆ ಸಾಂಬಾರು ಮಾಡ್ತಾರೆ. ತುಂಬ ರುಚಿಯಾಗಿರುತ್ತೆ. ಹೋಟೆಲ್ ಸ್ಟೈಲಲ್ಲಿ ಸಾಂಬಾರು ಟೇಸ್ಟಿಗೆ ಅಷ್ಟು ಟೇಸ್ಟಿಯಾಗಿರುತ್ತೆ. ನನಗಂತೂ ಆ ಗ್ರೇವಿ ಥರ ತುಂಬ ಥಿನ್ನಾಗಿ ಮಾಡ್ಕೊಂಬಿಟ್ರೆ ಸಾಂಬಾರನ್ನ ತಿನ್ನೋದಕ್ಕೆ ಮನಸ್ಸಾಗೋದಿಲ್ಲ. ಸೊ ದಯವಿಟ್ಟು ಆದಷ್ಟು ಕಾಯಿಗಳನ್ನ ಕಮ್ಮಿ ಬಳಸಿ, ಕಮ್ಮಿ ಹಾಕೋದ್ರಿಂದ ಹೆಲ್ತ್ಗೆ ಒಳ್ಳೆಯದಾಗತ್ತೆ. ಸೊ ಅದಾದಮೇಲೆ ಅಡುಗೆ ಮಾಡಿಟ್ಬಿಟ್ಟು ನನ್ನ ಮಗಳು ಕೂಡ ಮತ್ತೆ ಶುರು ಮಾಡಿದ್ಲು, ಅಮ್ಮ ನನ್ನ ಜೊತೆ. ಅವಳು ಸ್ವಲ್ಪ ಹೊತ್ತು ಆಟ ಆಡಿದ್ಲು, ಅದಾದಮೇಲೆ ಅಮ್ಮ ನನ್ನ ಜೊತೇಲಿ ಆಟ ಆಡಮ್ಮ ಅಂತ ಹೇಳಿದ್ಲು. ಸೊ ಅಡುಗೆ ಮಾಡಿಟ್ಬಿಟ್ಟು ಪಾತ್ರೆ ವಾಶ್ ಮಾಡಿರಲಿಲ್ಲ, ಅಡುಗೆ ಮಾಡಿರೋದೆಲ್ಲ ಹಾಗೆ ಇತ್ತು. ಬಟ್ ಅವಳು ಆಟ ಆಡಬೇಕು ಅಂತ ಹೇಳಿದ್ಲು ಅಂತ ಹೇಳಿ ನಾನು ಅವಳ ಜೊತೆ ಆಟ ಆಡ್ತಾಯಿದ್ದೆ. ನನಗೆ ಸಿಕ್ಕಿರೋ ಭಾಗ್ಯ ಅಂತ ಹೇಳ್ಬೋದು. ನಾನು ಆದಷ್ಟು ಅವಳ ಜೊತೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಆಟ ಆಡ್ತೀನಿ. ನಾನು ಮಗುವಾಗಿ ಅವಳ ಜೊತೇಲಿ ಆಟ ಆಡಿದಾಗ ಅವಳ ಖುಷಿ, ಅವಳು ಅವಳು ಎಷ್ಟು ಕಂಫರ್ಟಬಲ್ ಫೀಲ್ ಮಾಡ್ತಾಳೆ ಅಂತ ಹೇಳಿದ್ರೆ ಅದ್ರ ಜೊತೆಗೆ ನಾನು ಕೂಡ ಕಂಫರ್ಟಬಲ್ ಆಗಿರ್ತೀನಿ. ನನ್ನ ಸ್ಟ್ರೆಸ್ ಎಲ್ಲ ಕಮ್ಮಿ ಆಗುತ್ತೆ, ನಿಜವಾಗ್ಲೂ ಸ್ಟ್ರೆಸ್ ಕಮ್ಮಿ ಆಗುತ್ತೆ. ಅದ್ರ ಜೊತೆಗೆ ನನ್ನ ಆರೋಗ್ಯನೂ ಕೂಡ ಸುಧಾರಿಸುತ್ತೆ ಅಂತ ಹೇಳಿ ಆದಷ್ಟು ಮಗು ಜೊತೆ ಟೈಮ್ನ ಸ್ಪೆಂಡ್ ಮಾಡ್ತಾ ಇರ್ತೀನಿ ನಾನು. ಇನ್ನೊಂದು ನನ್ನ ಸ್ಟಡೀಸ್ಗಳ ಬಗ್ಗೆ ನಾನು ಇನ್ನೂ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿಲ್ಲ. ಯಾಕೆ ಅಂತ ಹೇಳಿದ್ರೆ, ಸೊ ಈ ಕಡೆ ವರ್ಕಿಂಗ್ ಡೇಸು, ಆ ಕಡೆ ಫ್ಯಾಮಿಲಿ, ಈ ಕಡೆ ಮಗು, ಸೊ ಮನೆ ಎಲ್ಲ. ಸೊ ಇನ್ನು ಇನ್ ಫ್ಯೂಚರಲ್ಲಿ I think one one and half one and half months ಅಥವಾ ಟೂ ಮಂತ್ಸ್ ಆದಮೇಲೆ ಡೆಫಿನೆಟ್ಲಿ ನನ್ನ ಎಜುಕೇಷನಲ್ಲಿ ನನ್ನ ಸ್ಟಡೀಸ್ನ ನಾನು ಕಾನ್ಸಂಟ್ರೇಟ್ ಮಾಡಿ ಆದಷ್ಟು ಓದೋದ್ರ ಕಡೆ ಕಾನ್ಸಂಟ್ರೇಟ್ ಮಾಡೋದನ್ನು ನಾನು ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಯಾಕೆ ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಓದಿದ್ದೀವಿ ಅಂತ ಹೇಳಿದ್ರೆ ಎಲ್ರಿಗೂ ಒಂದು ಗೋಲ್ ಇರುತ್ತೆ, ನಾನು ಈ ಪೋಸ್ಟಲ್ಲಿ ಇರಬೇಕಿತ್ತು. ಸೊ ಇವಾಗ ನಾನು ಮಾಡ್ತಾ ಇರೋ ಕೆಲಸದಲ್ಲಿ ನನಗೆ ಸಮಾಧಾನ ಇದೆ, ಬಟ್ ಇದರಲ್ಲೇ ಇನ್ನೇನಾದರೂ ಮಾಡಬೇಕು ಅನ್ನೋ ಆಸೆ ಇದೆ. ಸೊ ಅದಕ್ಕೋಸ್ಕರ ನಾನು ಮುಂದಿನ ದಿನಗಳಲ್ಲಿ ಯಾವುದಕ್ಕೆ ಓದ್ತೀನಿ, ಎಷ್ಟು ಪ್ರಿಪ್ರೇಷನ್ ಮಾಡ್ಕೊತೀನಿ, ಏನೆಲ್ಲ ಕಾನ್ಸಂಟ್ರೇಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಫ್ಯೂಚರಲ್ಲಿ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ. ಸೊ ಇಲ್ಲಿ ನೋಡ್ಬೋದು. ಆಮೇಲೆ ಯಾರೆಲ್ಲ ಲೈಫಲ್ಲಿ ಓದಿರ್ತೀವಿ, ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟಿ, ಅದ್ರ ಜೊತೆಗೆ ಓದೋಕ್ಕಾಗ್ತಾಯಿಲ್ಲ ಅಂತ ಹೇಳ್ತಿರೋ, ದಯವಿಟ್ಟು ಟೈಮ್ ಮಾಡ್ಕೊಳ್ಳಿ, ನಿಮಗೆ ಅಂತ ಟೈಮ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಸೆಲ್ಫ್ ರೆಸ್ಪೆಕ್ಟ್ ಇರಬೇಕು, ಸೆಲ್ಫ್ ಕಾನ್ಫಿಡೆಂಟ್ ಇರಬೇಕು, ನಮ್ಮ ಮೇಲೆ ನಮಗೆ ನಂಬಿಕೆ ಇರಬೇಕು. ನಾವು ಅನ್ನೋದನ್ನು ನಾವು ನಿಜವಾಗ್ಲೂ ನಾವೇನು ಅನ್ನೋದನ್ನು ಎಲ್ಲರೂ ಏನು ಅನ್ಕೊತಾರೆ ನೀವು ನೋಡ್ಬೋದು. ಹೌಸ್ ವೈಫ್ ಹೌಸ್ ವೈಫ್, ಪಾತ್ರೆ ತೊಳಿ, ಕಸ ಗುಡಿಸು, ಅಡುಗೆ ಮಾಡು, ಪಾತ್ರೆ ತೊಳಿ, ಕಸ ಗುಡಿಸು, ಅಡುಗೆ ಮಾಡು, ಬಟ್ಟೆ ಒಗಿ, ಮನೆ ಒರೆಸು, ಇದೇ ಕೆಲಸ ಅಲ್ದೇ ಅಚೀವ್ ಮಾಡ್ತಾ ಇರೋರ ಸಂಖ್ಯೆ ತುಂಬ ಜಾಸ್ತಿ ಇದೆ. ಆ ಸಂಖ್ಯೆಯಲ್ಲಿ, ಆ ಸಾಲಿನಲ್ಲಿ ನೀವು ಕೂಡ ಒಬ್ಬರಾಗಬೇಕು. You can do it. ಈಗ ಫಾರ್ ಎಕ್ಸಾಂಪಲ್ ಇವತ್ತಿನ ದಿನದಲ್ಲಿ ತುಂಬ ಜನಕ್ಕೆ, ಸೊ ಇಲ್ಲಿ ನನ್ನ ಮಗಳ ಜೊತೇಲಿ ಆಟ ಆಡ್ತಾ ಇದ್ದೀನಿ. ಆಟ ಆಡ್ತಾ ನೀವು ಕೂಡ ನಿಮ್ಮ ಮಗು ಜೊತೇಲಿ ನೀವು ಕಲಿತಾ ಹೋಗ್ತೀರಾ. ಸೊ ಇಲ್ಲಿ ನೋಡ್ಬೋದು, ಮಗು ನನ್ನ ಮಗಳು ಆಟ ಆಡ್ತಾ ಇದ್ಲು. ಆಟ ಆಡಬೇಕಾದ್ರೆ ಅವಳ ಕಾಲಿಗೆ ಅದು ನೆಲ ಟಚ್ ಆಗಿಬಿಡ್ತು, ಸ್ವಲ್ಪ ಟಚ್ ಆಯಿತು. ಸೊ ಅಷ್ಟಕ್ಕೆ ಅವಳು ತುಂಬ ಜೋರಾಗಿ ಅಳ್ತಾ ಇದ್ಲು, ನೋವಾಯ್ತಮ್ಮ ಅಂತ ಹೇಳಿ. ಸೊ ಅವಳನ್ನ ಫಸ್ಟು ಸಮಾಧಾನ ಮಾಡ್ತಾಯಿದ್ದೀನಿ. ಅವಳನ್ನ ಸಮಾಧಾನ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಅವಳನ್ನ ಕೂರಿಸ್ಕೊಂಡೆ. ಸೊ ಯಾಕೆಂತ ಹೇಳಿದ್ರೆ, ತಾಯಂದಿರಿಗೆ ಇನ್ನೊಂದು ಕಿವಿ ಮಾತು, ನಿಮ್ಮ ಮಗು ನಿಮ್ಮ ಮುಂದೆ ಬಿದ್ದಾಗ ಅಥವಾ ಅದು ಸ್ವಲ್ಪ ಏನೋ ಏಟ್ ಮಾಡ್ಕೊಂತು ಏನೋ ಅಂದಾಗ ನೀವು ಜೋ ಆ ಮಗು ಸಣ್ಣ ಮಗು ಆಗಿದ್ದಾಗ ನಡಿಬೇಕಾದ್ರೆ ಬಿದ್ದೋಗ್ತಾ ಇದೆ ಅಂದರೆ ನೀವು ಗಾಬರಿಯಾಗಿ ಮಗು ಮುಂದೆ ಕಿರ್ಚ್ಕೊಂಬೇಡಿ. ಮಗುಗೆ ನನಗೇನೋ ಆಗೋಯ್ತು ಅನ್ನೋ ಟೆನ್ಷನ್ ಆ ಮಗುಗೆ ಇನ್ನೂ ಜಾಸ್ತಿ ಆಗುತ್ತೆ. ಸೊ ಮಗುಗೆ ನೀವು ಧೈರ್ಯ ಹೇಳಬೇಕು. ಈಗ ನನ್ನ ಮಗಳಿಗೆ ಏನು ಹೇಳಿದೆ ಅಂತ ಹೇಳಿದ್ರೆ, ನೀನು ಬಿದ್ದ ತಕ್ಷಣ ಮಗನೇ ನೀನು ಸ್ಟ್ರಾಂಗು, ಎದ್ದು ನಿಂತ್ಕೊಂಡು ಎಲ್ಲಿ ಏನಾಯಿತು ಅಂತ ನೋಡ್ಕೊಬೇಕು, ನೋಡಿಬಿಟ್ಟು ಅದನ್ನು ಒದ್ರುಕೊಬೇಕು. ಇನ್ ಕೇಸ್ ಬ್ಲಡ್ ಗಾಯ ಆಯಿತು ಅಂತ ಹೇಳಿದ್ರೆ ನನಗೆ ಹೇಳಬೇಕು, ಅಪ್ಪನಿಗೆ ಹೇಳಬೇಕು, ಹೇಳಿ ಹಾಸ್ಪಿಟ್ಲಿಗೆ ಹೋಗೋದಿದ್ರೆ ಹೋಗಿ ಬರೋಣ, ಇಲ್ಲ ಅಂತ ಹೇಳಿದ್ರೆ ನಾನೇ ನಿನ್ನನ್ನು ಚೆನ್ನಾಗಿ ನೋಡ್ಕೊತೀನಿ ಅಂತ ಅವಳಿಗೆ ಧೈರ್ಯವಾಗಿ ಹೇಳಿ, ನೀನು ಅಳಬಾರ್ದು, ನೀನು ಸ್ಟ್ರಾಂಗು, ಬಿದ್ದರೆ ಎದ್ದು ನಿಂತ್ಕೊಬೇಕು, ಅಳ್ತಾ ನಿಂತ್ಕೊಂಡ್ರೆ ಯಾರೂ ಎತ್ತಕ್ಕೆ ಬರೋದಿಲ್ಲ, ಇನ್ ಕೇಸ್ ನಾನು ನೋಡಿಲ್ಲ ಅಂತ ಹೇಳಿದ್ರೆ ನೀನು ಅಳ್ತಾ ಇರೋದೆ, ಸೊ ಅಳಬೇಡ ಅಂತ ಹೇಳಿ ಅವಳಿಗೆ ಕಾ ಕೈ ಕಾಲನ್ನ ನೀಟಾಗಿ ಒದ್ರುಕೊಂಡು ಎದ್ದು ನಿಂತ್ಕೊಬೇಕು ಮಗನೇ ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಅವಳು ಅದಕ್ಕೆ ಆಯ್ತಮ್ಮ, ಒಂದು ಸ್ವಲ್ಪ ನೋವಾಯಿತು ಬೆರಳಿಗೆ, ನನಗೇನಾಗಿಲ್ಲ ಅಂತ ಹೇಳಿದ್ಲು. ಸೊ ಅದಾದಮೇಲೆ ಮತ್ತೆ ನಾವು ಆಟ ಆಡೋಣ, ನೀರು ಕುಡಿತೀನಿ ಅಂತ ಹೇಳಿದ್ಲು. ಆಟ ಆಡೋಣ ನೋಡಿ, ಈಗ ಅವಳು ಅಷ್ಟು ಅಳ್ತಾ ಇದ್ಲು. ಸೊ ತಿರ್ಗಾ ಬಾಲ್ ನೋಡಿದ ತಕ್ಷಣ ಎಣ್ಣೆ ಹಾಕಮ್ಮ, ಕಾಲು ನೋವಾಗಿದೆ ನನಗೆ ಸ್ವಲ್ಪ ಅಂದ್ಲು. ಬಾ ಅಮ್ಮ ಹಾಕ್ಕೊಡ್ತೀನಿ ಅಂದರೆ ಮತ್ತೆ ಹೋಗಿ ಆಟ ಆಡ್ತಾ ಇದ್ದಾಳೆ. ಮಕ್ಕಳು ಮುಂದೆ ನೀವು ಹೇಗೆ ಬಿಹೇವ್ ಮಾಡ್ತೀರಾ? ಈಗ ಫಾರ್ ಎಕ್ಸಾಂಪಲ್ ಅವಳು ಬಿದ್ಲು, ಬಿದ್ದ ತಕ್ಷಣ ನಾನು ಗಾಬರಿ ಮಾಡಿಕೊಂಡು ಅವಳ ಮುಂದೆ ಕಿರ್ಚಿದಾಗ ಅವಳೇನು ಮಾಡ್ತಾಳೆ, ಇನ್ನೂ ಅವರು ಅಳೋದು ಜಾಸ್ತಿ ಆಗುತ್ತೆ, ಅಥವಾ ಅವ್ರು ಬಿ ಏನೋ ನನಗಾಗೋಯ್ತು ಅನ್ನೋ ಫೀಲ್ ಮಗುಗೆ ಬರುತ್ತೆ. ಸೊ ನೀವೇನು ಮಾಡಬೇಕು, ಅದನ್ನು ನೀವು ಪೇರೆಂಟಾಗಿ ಪೇರೆಂಟ್ಸಾಗಿ ಲೈಟಾಗಿ ತೊಗೊಳ್ಳಿ ಅಂತ ಹೇಳ್ತೀನಿ. ಲೈಟಾಗಿ ತೊಗೊಂಡು ಎಸ್ ಆ್ಯಸ್ ಎ ಪೇರೆಂಟ್ಸಾಗಿ ನಮಗೂ ಫೀಲ್ ಆಗುತ್ತೆ ನೋವಾಯ್ತೇನೋ ಅಂತ. ಸೊ ಅದನ್ನು ಮಗು ಮುಂದೆ ತೋರಿಸ್ಕೊಂಬಿಡಿ, ಅತಿ ಹೆಚ್ಚಾಗಿ ತೋರಿಸ್ಕೊಂಬಿಡಿ. ತುಂಬ ಜನ ನೋಡಿರ್ತೀನಿ, ಚಿಕ್ಕ ಮಕ್ಕಳಾಗಿರ್ತಾರೆ, ಮಗು ಬಿದ್ದೋಯ್ತು ಅಥವಾ ಏನೋ ಆಯಿತು ಅಂದರೆ ಮಗುಗಿಂತ ಜಾಸ್ತಿ ನೀವೇ ಕಿರ್ಚ್ಕೊಳ್ಳುವಂಥದ್ದು ಇದನ್ನೆಲ್ಲ ಮಾಡ್ತೀರಾ. ಸೊ ಅದನ್ನೆಲ್ಲ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಕೂಲಾಗಿದ್ದು ಅದನ್ನು ಹ್ಯಾಂಡಲ್ ಮಾಡ್ಕೊಳ್ಳೋದನ್ನು ಕಲ್ತ್ಕೊಳ್ಳಿ. ಆಗ ಸ್ಟ್ರೆಸ್ ಕಮ್ಮಿ ಆಗುತ್ತೆ, ಮಗು ಕೂಡ ಏನೂ ನನಗಾಗಿಲ್ಲ ಅನ್ನೋ ಫೀಲ್ ಆ ಮಗುಗೆ ಬರುತ್ತೆ ಅಂತ ಹೇಳ್ತೀನಿ. ಸೊ ನೀವು ಪೇರೆಂಟ್ಸ್ ಆಗಿ ಹೇಗಿರ್ತೀರೋ ಅದ್ರ ಮೇಲೆ ನಿಮ್ಮ ಮಕ್ಕಳು ಲೈಫ್ ಕೂಡ ನಡೆಯುತ್ತೆ, ಸಿಗತ್ತೆ. ಸೊ ನೀವು ತುಂಬ ರ್ಯಾಶ್ ಆಗಿ ಈ ತ ಮಗುಗೆ ಬೆ ಏನು ಏನೋ ಆಗ್ಬಿಟ್ಟಿದೆ ಅನ್ನೋ ಬಿಹೇವಿಯರ್ ಇದ್ದರೆ ಸೊ ಆ ಮಗು ಕೂಡ ಅಳುತ್ತೆ. ಸೊ ಅಷ್ಟೊತ್ತಿಗೆ ನನ್ನ ಮಗಳು ನಾನು ಆಟ ಆಡ್ತಾಯಿದ್ದೋ, ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಕೂಡ ಬಂದರು. ಬಂದು ಅವರು ಕೂಡ ಬರೆಯೋದು ಸ್ವಲ್ಪ ಆಫೀಸ್ ವರ್ಕ್ ಇತ್ತು ಅಂತ ಹೇಳಿ ಏನೋ ಡಾಕ್ಯುಮೆಂಟ್ಸ್ಗಳನ್ನ ರೆಡಿ ಮಾಡಿಸ್ತಾಯಿದ್ರು. ಸೊ ಅದನ್ನು ರೆಡಿ ಮಾಡಿಸೋವಾಗ ಮಾಡೋವಾಗ ಇವಳು ಕೂಡ ಅಪ್ಪ ನಾನು ಬರಿತೀನಿ ಅಂತ ಒಂದು ಶೀಟ್ ಇಸ್ಕೊಂಡಿದ್ದಾಳೆ ಅವ್ರ ಹತ್ರ. ಶೀಟ್ ಇಸ್ಕೊಂಡು ಅವಳು ಕೂಡ ಬರಿತಾ ಇದ್ದಾಳೆ. ನಂದು ಅಡುಗೆ ಕೆಲಸ ಆಗಿತ್ತು ಅಂತ ಹೇಳಿಬಿಟ್ಟು ಅವ್ರ ಜೊತೇಲಿ ಅವರು ಅವ್ರ ಪಾಡಿಗೆ ಬರಿತಾಯಿದ್ರು, ಇವರು ಇವ್ರ ಪಾಡಿಗೆ ಬರಿತಾಯಿದ್ರು. ನನಗೆ ಯಾರೋ ಅಜ್ಜಿನ ನೋಡಿದೆ ಬಸ್ಸಲ್ಲಿ. ಆ ಅಜ್ಜಿ ಹಾಕಿರುವಂಥ ಮಾಂಗಲ್ಯ ಸರ ಹಾಕುವಂಥ ಸಂಖ್ಯೆ ಜಾಸ್ತಿ ಇದೆ, ಬಟ್ ಕರಿಮಣಿ ಸರ ಹಾಕಿದ್ರು ಅವರು. ತುಂಬ ಬ್ಲ್ಯಾಕ್ ಆಗಿತ್ತು, ಬಟ್ ತುಂಬ ಲಕ್ಷಣವಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಯಾಕೋ ಅದ್ರ ಮೇಲೆ ಲವ್ ಆಯಿತು ನನಗೆ. ಸೊ ಅದಕ್ಕೋಸ್ಕರ ನಾನೇನು ಮಾಡಿದೆ ಅಂತ ಹೇಳಿದ್ರೆ, ನನಗೂ ಇಷ್ಟ ಅಂತ ಹೇಳಿ ಒಂದು ಸತಿ ವೇರ್ ಮಾಡೋಣ, ನಾನು ಒಂದು ಸತಿನೂ ಈ ಥರದ್ದು ಕರಿಮಣಿನ ಕತ್ತಿಗೆ ಹಾಕಿಲ್ಲ, ಸೊ ಹಾಕಬೇಕು ಅನ್ನೋ ಆಸೆ ಆಯಿತು ಅಂತ ಹೇಳಿ ತೊಗೊಂಬಂದು ಮಧ್ಯಾಹ್ನ ಸ್ವಲ್ಪ ಪೋಣಿಸಿದೆ ಅವಳು ಆಟ ಆಡಬೇಕಾದ್ರೆ. ಅದಲ್ಲದೆ ಇಲ್ಲೂ ಈಗಲೂ ಸ್ವಲ್ಪ ಪೋಣ್ಸೋಣ ಅಂತ ಹೇಳಿ ಅದನ್ನು ತಗೊಂಡೆ. ಪೋಣಿಸ್ತಾ ಇದ್ದೀನಿ, ಸ್ವಲ್ಪ ಡಿಲೇ ಆಗುತ್ತೆ. ಇದರಲ್ಲಿ ಯಾವುದೇ ಸೂಜಿನ ನಾನು ಆ್ಯಡ್ ಮಾಡಿಲ್ಲ, ಡೈರೆಕ್ಟಾಗಿ ಥ್ರೆಡ್ಡಿಗೆ ಅದನ್ನು ಪೋಣಿಸ್ತಾ ಇದ್ದೀನಿ. ಸೊ ಅಲ್ಲಿ ನೋಡ್ಬೋದು ಅವ್ರ ಪಾಡಿಗೆ ಅವ್ರು ಬರಿತಾ ಇದ್ದಾರೆ. ಇನ್ನು ಊಟ ಮಾಡಿರಲಿಲ್ಲ ನಾವು, ಊಟ ಮಾ ಒಟ್ಟಿಗೆ ಬರೆದುಬಿಟ್ಟು ಊಟ ಮಾಡೋಣ ಅಂತ ಹೇಳಿದ್ರು. ಸರಿ ಆಯ್ತಪ್ಪ, ಮೊದಲು ಬರ್ಕೊಳ್ಳಿ, ಅದೇನಿದೆ ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಕೊಳ್ಳಿ. ಇವಳು ಕೂಡ ಬರಿತೀನಿ ಅಂತ ಹೇಳಿದ್ಲು. ಇವಳಿಗೆ ಆಲ್ರೆಡಿ ಒಂದು ರೌಂಡ್ ಸ್ವಲ್ಪ ಊಟ ಮಾಡಿಸಿರ್ತೀನಿ ನಾನು. ಮಗುಗೆ ನಿಮ್ಮ ಮನೇಲಿ ಮಕ್ಕಳಿದ್ದಾರೆ ಅಂತ ಹೇಳಿದ್ರೆ ಒಂದೇ ಸಲ ತಿನ್ನಿಸ್ಬೇಡಿ, ಐದು ಸಲ, ನಾಲ್ಕು ಸಲ, ಆರು ಸಲ, ಎಷ್ಟು ಸಲ ಆಗುತ್ತೋ ಅಷ್ಟು ಸ್ವಲ್ಪ ಸ್ವಲ್ಪ ಮಗುಗೆ ಚೆನ್ನಾಗಿ ಡೈಜೆಷನ್ ಆಗುತ್ತೆ. ಅದ್ರ ಜೊತೆಗೆ ಆ್ಯಕ್ಟಿವ್ ಆಗಿ ಕೂಡ ಇರ್ತಾರೆ ಅವರು. ಸೊ ಇಲ್ಲಿ ನೋಡ್ಬೋದು ನೀವು, ಅದನ್ನು ಪೋಣಿಸ್ತಾ ಕೂತಿದ್ದೆ. ನನಗೆ ನಿಜವಾಗ್ಲೂ ಹೇಳಬೇಕಂತ ಹೇಳಿದ್ರೆ ಆ ಆ ಅಜ್ಜಿ ಹಾಕಿದ್ದ ಕರಿಮಣಿ ಸರ ನೋಡಿ ನಿಜ ತುಂಬ ಖುಷಿಯಾಯಿತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಹೇಳಿದ್ರೆ ಅದು ಕತ್ತಿಗೆ ನಿಜವಾಗ್ಲೂ ಲಕ್ಷಾಂತರ ರೂಪಾಯಿ ಕೊಟ್ಟು ನಾವು ಮಾಂಗಲ್ಯ ಚೈನ್ ಮಾಡಿಸ್ಕೊಂಡು ಅದನ್ನು ವೇರ್ ಮಾಡಿದಾಗ ಜಸ್ಟ್ ಅದು ಚೈನ್ ಒಂದು ರೆಪ್ಯುಟೇಷನ್ಗೋಸ್ಕರ ಅದನ್ನು ವೇರ್ ಮಾಡ್ತೀವಿ. ಬಟ್ ಕರಿಮಣಿ ಸರ ಅಂತ ಹೇಳಿದ್ರೆ ಒಂದು ಲಕ್ಷಣ ಅಂತ ಅನ್ನಿಸ್ಬಿಡ್ತು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅದು ಅಜ್ಜಿ ಕತ್ತಲ್ಲಿ. ಅವರು ಅಜ್ಜಿ ಅನ್ನೋದಕ್ಕಿಂತ ಅಮ್ಮ ಅಂತ ಹೇಳ್ಬೋದು ನನಗೆ ಅವರು. ಆ ಥರ ಆ ಏಜಲ್ಲಿ ಅವರಿದ್ದರು, ನಮ್ಮಮ್ಮನ ಏಜ್ ಅಂತ ಇರ್ಬೇಕು ಅವ್ರದ್ದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಆ ಸ್ಯಾರಿಗೆ ಅವ್ರು ಹಾಕಿರುವಂಥ ಕರಿಮಣಿ ಸರಕ್ಕೆ, ಮಾಂಗಲ್ಯ ಚೈ ಅದು ಏನು ಮಾಂಗಲ್ಯಕ್ಕೆ ಹಾಕಿರುವಂಥ ಕರಿಮಣಿ ಎಷ್ಟು. ಆಮೇಲೆ ಅವರ ಹಣೆ ತುಂಬ ನಾಮ, ಕುಂಕುಮ, ಅರಿಶಿನ ಎಲ್ಲ ಹಾಕ್ಕೊಂಡು ಹೂ ಮಡ್ಕೊಂಡು ಹೋಗ್ತಾಯಿದ್ರು. ತುಂಬ ಅಂದರೆ ತುಂಬ ಖುಷಿ ಆಯಿತು ಅವ್ರನ್ನ ನೋಡಿ. ಸೊ ಅದಕ್ಕೋಸ್ಕರ ನಾನು ಕೂಡ ಇದನ್ನು ವೇ ನಮ್ಮ ಮನೆಯವರು ಅದನ್ನು ತೊಗೊಂಬಂದು ಜೋಡಿಸ್ತಾ ಇದ್ದೀನಿ ಅಂದ ತಕ್ಷಣವೇ ಅವರಂದರು, ನಿನ್ಗೆ ಯಾಕಿದು ಅಂತ ಕೇಳಿದ್ರು. ನನ್ಗೆ ಯಾಕೋ ಇದನ್ನು ವೇರ್ ಮಾಡಬೇಕು ಅಂತ ಅನಿಸಿದೆ, ಅದಕ್ಕೆ ಸೊ ತೊಗೊಂಡಿದ್ದೀನಿ.
ಒಂದಷ್ಟು ದಿನ ಅದನ್ನು ವೇರ್ ಮಾಡ್ತೀನಿ, ನನಗೂ ಖುಷಿ, ನನ್ನ ಖುಷಿಗೋಸ್ಕರ ಅಂತ ಹೇಳಿದೆ. ಸೊ ಆಯ್ತಮ್ಮ ನಿನ್ನಿಷ್ಟ, ವೇರ್ ಮಾಡ್ತೀನಿ ಅಂದರೆ ನಾನೇನು ಬೇಡ ಅನ್ನೋದಿಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಅದನ್ನು ಪೋಣಿಸ್ತಾ ಇದ್ದೆ. ಇದು ತುಂಬ ಟೈಮ್ ತೊಗೊಳುತ್ತೆ, ಬಟ್ ನಾನೇನು ಮಾಡಿದೆ, ಒಂದೇ ದಿನ ಅದನ್ನು ಪೋಣಿಸಿಲ್ಲ. ಡೈಲಿ ಸ್ವಲ್ಪ ಸ್ವಲ್ಪ ನಂಗೆ ಫ್ರೀ ಟೈಮಲ್ಲಿ ಆದಾಗ ಸ್ವಲ್ಪ ಸ್ವಲ್ಪ ಪೋಣಿಸಿದ್ದೀನಿ. ಇವತ್ತು ಕೂಡ ಅವ್ರ ಕೆಲಸ ಸುಮ್ಮನೆ ಇಬ್ರಿಗೂ ಡಿಸ್ಟರ್ಬ್ ಮಾಡ್ದಂಗೆ ಆಗತ್ತೆ ಅಂತ ಹೇಳಿಬಿಟ್ಟು ನಾನು ಸುಮ್ಮನೆ ಕೂರಬೇಕಲ್ಲ ಅಂತ ಮೊಬೈಲನ್ನು ರೆಕಾರ್ಡಿಗೆ ಇಟ್ಟಿದ್ದೆ ಕೂಡ. ನಾನು ಅದನ್ನು ಯೂಸ್ ಮಾಡೋಕ್ಕಾಗೋದಿಲ್ಲ, ತಡಿ ಇದನ್ನು ರೆಡಿ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಯಾರ್ಯಾರಿಗೆ ಕರಿಮಣಿ ಸರ ಇಷ್ಟ ಆಗುತ್ತೆ ಅವರೆಲ್ಲ ದಯವಿಟ್ಟು ಕಮೆಂಟ್ ಮಾಡಿ. ತುಂಬ ಜನ ಕೂಡ ಸಬ್ಸ್ಕ್ರೈಬ್ ಮಾಡದೆ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಯೂಟ್ಯೂಬ್ ಚಾನಲ್ ನೋಡಿ ಅಂತ ಹೇಳ್ತಾ, ಇದು ಫ್ರೈಡೇ ಕಂಪ್ಲೀಟ್ vlog ಆಗಿದೆ. ಸೊ ಯಾರೆಲ್ಲ ನನ್ನ ವ್ಲಾಗನ್ನು ನೋಡಿದ್ರು thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, do subscribe ಅಂತ ಹೇಳ್ತಾ. ಸೊ ಇವಳು ಕೂಡ ಆಟ ಆಡ್ತಾಯಿದ್ಲು, ಅವಳನ್ನು ಸ್ವಲ್ಪ ಫೋಕಸ್ ಮಾಡಿದೆ, ಅದಕ್ಕೆ ನನ್ನ ವೀಡಿಯೋ ಮಾಡಬೇಡ ಅಂತ ತಿರ್ಕೊತಾ ಇದ್ದಾಳೆ ಅವಳು. So thank you so much. ಈಗ ಆಲ್ರೆಡಿ ಅವಳು ನೋಡಿ ಇಲ್ಲಿ ಬರಿತಾ ಇರೋಳು ಟಕ್ ಅಂತ ಇಲ್ಲಿಗೆ ಬಂದು ಕೂತಿದ್ದಾಳೆ, ನಾನು ಪೋಣಿಸ್ತೀನಮ್ಮ ಅಂತ ಹೇಳಿ. So thank you so much, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Do subscribe. Thank you, thank you so much.